Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಏತಕ್ಕಾಗಿ ಹೋರಾಟ? ತೆರವುಗೊಳಿಸಿ, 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 ಹಿಂದಿ ಭಾಷೆಯನ್ನು ತೆರವುಗೊಳಿಸಿ, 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 ಜಾರಿಗೊಳಿಸಿ, ಜಾರಿಗೊಳಿಸಿ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ತೆರವುಗೊಳಿಸಿ, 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 ಬೇಕೇ ಬೇಕು, ಜಾರಿಗೊಳಿಸಿ, ಜಾರಿಗೊಳಿಸಿ, ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ.
ರಕ್ಷಣಾ ವೇದಿಕೆ ಈ ದಿನ ದ್ವಿಭಾಷಾ ನೀ- ನೀತಿ ಜಾರಿಯಾಗಬೇಕು ಅಂತೇಳಿ ಹೋರಾಟ ಮಾಡಲಿಕ್ಕೆ ಬಂದಂಥ ವಿಚಾರ. ಈ ದಿನ ಸರ್ಕಾರ ಕರ್ ಕನ್ನಡವನ್ನು ಆ, ಬಿಟ್ಟು ಹಿಂದಿಯನ್ನು ಹಿಂದಿ ಹೇರಿಕೆ ಮಾಡಲಿಕ್ಕೆ ಅಂತ ಬ- ಬರ್ತಾ ಇದೆ. ಈ ಹಿಂದಿ ಹೇರಿಕೆ ವಿರುದ್ಧವಾಗಿ ಕ- ಶಿಕ್ಷಣದಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ S S L C exam ಬರೆದಂಥ ವಿದ್ಯಾರ್ಥಿಗಳು ತೊಂಬತ್ತು ಸಾವಿರದ ಎ- ಏಳ್ನೂರ ನಲವತ್ತ್ಮೂರು ವಿದ್ಯಾರ್ಥಿಗಳು ಹಿಂದಿ ಭಾಷೆಯಲ್ಲಿ ಫೇಲ್ ಆಗಿದ್ದಾರೆ. ಈ ವಿದ್ಯಾರ್ಥಿಗಳನ್ನೆಲ್ಲ ಯಾಕೆ ಫೇಲ್ ಆಗಿದ್ದಾರೆ ಅಂತ ಒಂದು ಕಡೆ ನೋಡೋದು ಗಮನ ಗಮನ ಹರಿಸಿದ್ರೆ, ಅವರುಗಳೆಲ್ಲ ಮೇಲೆ ಹಿಂದಿ ಹೇರಿಕೆ ವಿಚಾರಗಳನ್ನು ಶಿಕ್ಷಣ ಸಚಿವರು ಹಾಗೂ ಕರ್ನಾಟಕ ಸರ್ಕಾರ ಭಾಷೆ ನೀತಿಯನ್ನು ಜಾರಿ ಮಾಡಿದ್ರೆ ಇದು ನಮ್ಮ ಕನ್ನಡಿಗರ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗತ್ತೆ. ಹೀಗೆ ತಮಿಳುನಾಡಲ್ಲಿ ಕರ್ನಾಟಕ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರಗಳಲ್ಲಿ ಅವರುಗಳು ದ್ವಿಭಾಷೆ ಹಿಂದಿ ದ್ವಿಭಾಷೆ ನೀತಿಯನ್ನು ಜಾರಿ ಮಾಡಿದ್ದಾರೆ. ಅದೇ ರೀತಿ ದ್ವಿಭಾಷಾ ನೀತಿಯನ್ನು ಕರ್ನಾಟಕದಲ್ಲೂ ಮಾಡ್ಬೇಕಂತೇಳಿ Karnataka rakshnna veedike ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಹೇಳ್- ಹೇಳ್ತಾ ಇದೆ. ಮಂಜು, Karnataka rakshnna veedike ಜಿಲ್ಲಾ ಅಧ್ಯಕ್ಷರು.
ಹಾ.